ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾಳೆ ಹೊಸ ವರ್ಷ ಅಂದರೆ ನಮ್ಮ ಯುಗಾದಿ. ಸೊ ಯಾವುದೇ ಮಾರ್ಕೆಟ್ನಲ್ಲಿ ನೋಡಿದ್ರು ಫುಲ್ಲು ಮಾವಿನಕಾಯಿನೇ ಕಾಣಿಸ್ತಾ ಇರುತ್ತೆ. ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ. ಕೇಳಿ, ಇದು ಸೀಸನ್ ಫ್ರೂಟ್ ಆಗಿರೋದ್ರಿಂದ. ಬಟ್ ಇನ್ನೊಂದು ಕಡೆ ಭಯ ಇರುತ್ತೆ, ಅಯ್ಯೋ ಈ ಮಾವಿನಕಾಯಿ ಹಣ್ಣು ಮಾಡೋದಕ್ಕೋಸ್ಕರ ಏನಾದರೂ ಕೆಮಿಕಲ್ ಯೂಸ್ ಮಾಡಿದಾರಾ ಏನೋ ಅಂತ ಸಹ ಭಯ ಇರುತ್ತೆ. ಸೊ ಇನ್ನೇನು ಮಾಡೋದು, ಆಪ್ಷನ್ ಇರೋದಿಲ್ಲ. ಸೊ ತಿನ್ನಲೇಬೇಕು, ದುಡ್ಡು ಕೊಟ್ಟು ತೊಗೊಳ್ತೀವಿ, ಹೆವಿ ಕಾಸ್ಟ್ಲಿ ಆದರೂ ತೊಗೊಳ್ತೀವಿ. ಅಂಥದ್ರಲ್ಲಿ ಮನೆ ಮರದಲ್ಲಿ ಆಲ್ಮೋಸ್ಟ್ 8 ವರ್ಷ ಆದಮೇಲೆ ಮೊದಲನೇ ಫಸಲು ಬಿಟ್ಟಿದೆ ನೋಡಿ. ಯಾವ ಥರ ದೊಡ್ಡ ದೊಡ್ಡ ಸೈಜ್ ಇದೆ, ಗೊಂಚಲು ಗೊಂಚಲಾಗಿ ಬಿಟ್ಟಿದೆ. ಸುಮಾರು 8 ವರ್ಷ ಆಗಿತ್ತು, ಕಾಯೇ ಬಿಟ್ಟಿತ್ತಿಲ್ಲ. ಈ ಮರದಲ್ಲಿ ಕಾಯಿ ಬಿಡುತ್ತೋ ಬಿಡೋದಿಲ್ವೋ, ನಾವು ತಿನ್ನೋ ಥರ ಆಗುತ್ತೋ ಅಂತ ಯೋಚನೆ ಮಾಡ್ತಿದ್ದೆ. ಕೊನೆಗೂ ಆಲ್ಮೋಸ್ಟ್ 8 ವರ್ಷ ಆದಮೇಲೆ ಯುಗಾದಿ ಹಬ್ಬ ಬರೋ ಟೈಮ್ನಲ್ಲೇ ಕಾಯಿಗಳೆಲ್ಲ ಎಷ್ಟೆಷ್ಟು ದೊಡ್ಡ ದೊಡ್ಡದಾಗಿದೆ ನೋಡಿ. ಅದರಿಂದ ಒಂದು 5-6 ಕೀಳ್ತಾ ಇದ್ದೀವಿ ನಾಳೆ ರೆಸಿಪಿಗೋಸ್ಕರ. ನಮ್ಮ ಲಡ್ಡು ಕಾಯಿ ಬಿದ್ದ ತಕ್ಷಣ ಎತ್ಕೊಂಡು ಓಡ್ತಾ ಇದ್ದಾನೆ ಮನೆಗೆ ತೊಗೊಂಡು ಹೋಗೋದಕ್ಕೋಸ್ಕರ. ಮಕ್ಕಳಿಗೆ ಏನೋ ಒಂಥರ ಖುಷಿ ಇರುತ್ತಲ್ಲ. ಈಗಿನ ಜನ್ರೇಷನ್ ಮಕ್ಕಳಿಗೆ ಈ ಬ್ಯಾಂಗ್ಳೂರ್ನಲ್ಲಿ ಎಲ್ಲಿ ನೋಡಿದ್ರು ಬಿಲ್ಡಿಂಗ್ಗಳೇ ಕಾಣ್ತಾ ಇರ್ತವೆ. ಅಂಥದ್ರಲ್ಲಿ ಮರದಲ್ಲಿ ಕಾಯಿ ಬಿಟ್ಟಿರೋದನ್ನ ಕೀಳಬೇಕು ಅಂದರೆ ಏನೋ ಒಂಥರ ಖುಷಿ ಖುಷಿಯಿಂದ ನೋಡ್ತಾ ಇರ್ತಾರೆ. ನಮಗೆ ಏನೋ ಒಂಥರ ನೆಮ್ಮದಿ, ಹೌದಲ್ಲ, ಬೆಳೆಸಿರೋ ಮರದಲ್ಲಿ ಆಲ್ಮೋಸ್ಟ್ ಕಾಯಿ ಬಿಟ್ಬಿಟ್ಟಿದೆ, ಇನ್ನೇನು ಯುಗಾದಿ ಹಬ್ಬಕ್ಕೆ ಏನಾದರೂ ಡಿಶ್ ಮಾಡಿ ತಿನ್ನೋಣ ಅಂತಿರ್ತೀವಿ. ಹಾಗಾಗಿ ಹಸಿದು ಹುಳಿ ಹುಳಿಯಾಗಿ ತಿನ್ನೋದಕ್ಕೂ ಸಹ ಚೆನ್ನಾಗಿರುತ್ತೆ. ಸೊ ಅದರಿಂದ ಮೀಡಿಯಮ್ ಸೈಜ್ ಅಂಥದನ್ನ ತೊಗೊಂಡು ತೊಗೊಂಡು ಕೀಳ್ತಾ ಇದ್ದೀವಿ. ಹೆವಿ ಬಿಸಿಲಿದೆ, ಸೊ ಅದರಿಂದ ಕೆಲವು ಗಿಡಗಳು ಒಣಗಿದೆ. ಇದು ಚಿಕ್ಕ ತೋಟ. ಸೊ ಈ ಬಿಸಿಲಲ್ಲಿ ಇವನು ಓಡಾಡ್ತಿದ್ದ, ಅದಕ್ಕೆ ಒಂದು ಪ್ಲೇಸ್ನಲ್ಲಿ ಕೂರಿಸ್ಬಿಟ್ಟು ಒಂದು 4 ಮಾವಿನಕಾಯಿ ಹಾಕ್ಬಿಟ್ಟು ಆರಾಮಾಗಿ ಕೂತ್ಕೊಂಡಿರಪ್ಪ, ನಾವು ಕೀಳ್ತೀವಿ ಅಂದ್ಬಿಟ್ಟು ಕೀಳ್ತಾ ಇದ್ವಿ. ಸೊ ನಾಳೆ ರೆಸಿಪಿಗೋಸ್ಕರ ಮಾವಿನಕಾಯಿ ಕಿತ್ತಿದ್ದೀವಿ. ಯಾವ ರೆಸಿಪಿ ಇರ್ಬೋದು ಅಂತ ವೆಯ್ಟ್ ಮಾಡಿ ನೋಡಿ. Thank you.